ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದೇವರಾಜ್ ಆಂಜನಪ್ಪ ಅಂತ, ಅನುಬಂಧ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಅಧ್ಯಕ್ಷರಾಗಿದ್ದೇನೆ. ನಾನು ಮಕ್ಕಳು ಮನೋವಿಜ್ಞಾನಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಕಾರ್ಕೊಂಡು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀವಿ ಈ ಹಿಂದೆಯಿಂದ. ಅನುಬಂಧ ಫೌಂಡೇಶನ್ ಅನ್ನೋದು ನಮ್ಮ ಒಂದು ಕನಸಿನ ಕೂಸು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಫೌಂಡೇಶನ್ ವತಿಯಿಂದ ನಾವು ಹಲವಾರು ಕಾರ್ಯಕ್ರಮಗಳನ್ನು, ಅಂದರೆ ತ್ರಿವಿಧ ದಾಸೋಹದ ಒಂದು ಕಾರ್ಯಕ್ರಮಗಳ ಒಂದು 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 ಮಾರ್ಗದರ್ಶನ, ಅಂದರೆ ತ್ರಿವಿಧ ದಾಸೋಹ ಅಂತ ಹೇಳಿದಾಗ ವಿದ್ಯೆ, ಆಹಾರ ಮತ್ತು ಆಶ್ರಯ, ಇವನ್ನ ನಾವು ಮುನ್ ಮುಂಚಿತವಾಗಿ ಇಟ್ಕೊಂಡು ಮುನ್ನುಡಿಗೆ ಬರುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಹಲವಾರು ರೀತಿಯಲ್ಲಿ ನನಗೆ ಸಹಕಾರ ಕೊಟ್ಟಂಥ ಮಹನೀಯರಿದ್ದಾರೆ. ಹಾಗೂ ನಾನು ಪ್ರೇರಿತನಾಗಿ ಭಾಳಷ್ಟು ವಿಚಾರಗಳನ್ನು ಪ್ರೇರಿತನಾಗಿರೋರು ಯಾರು ಇರೋ ಅಂದರೆ ಸಿದ್ಧಗಂಗಾ ಶ್ರೀಗಳಾಗ್ಬೋದು, ಬಾಲಗಂಗಾಧರ ಶ್ರೀಗಳಾಗ್ಬೋದು, ಹಾಗೂ ನಮ್ಮ ವೀರೇಂದ್ರ ಹೆಗ್ಡೆಯವರಾಗ್ಬೋದು, ಸತ್ಯ ಸಾಯಿಬಾಬಾ ಆಗ್ಬೋದು, ಹಾಗೂ ನಮ್ಮ ಶಿರಡಿ ಸಾಯಿಬಾಬಾ ಅವರು. ಕಾರಣ ಏನಂದರೆ ಗುರು ಮತ್ತು ಸದ್ಗುರುಗಳ ಆಶೀರ್ವಾದ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಲ್ಲಿ ಯಶಸ್ಸನ್ನು ಖಂಡಿತವಾಗಿ ಕಾಣ್ತಾನೆ ಅನ್ನೋದಕ್ಕೆ ನಾನು ಒಬ್ಬ ಎಕ್ಸಾಂಪಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದರೆ ಸಾಧನೆ ಮಾಡಿದ್ದೀನಿ ಅಂತ ನಾನು ಎಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಸಾಧನೆ ಅನ್ನೋದು ಭಾಳ ದೊಡ್ಡ ಹಾದಿ. ಅದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದಾಗ ಒಂದು ಗುರಿಯನ್ನು ಮುಟ್ಬೋದಷ್ಟೇ. ಆದರೆ ಸಾಧಕ ಅನ್ನೋದಕ್ಕಿಂತ ನಾವು ಸಾಧನೆಯ ಹಾದಿಯಲ್ಲಿದ್ದೀವಿ. ಕುವೆಂಪು ಅವರು ಹೇಳಿದಾಗೆ ವಿಶ್ವಮಾನವನ ಪಥದ ಕಡೆಗೆ ನಾವು ಹೋಗೋಣ ಅನ್ನೋದೇ ನನ್ನ ಸಂಕಲ್ಪ. ಅದಕ್ಕೆ ಉದಯೋನ್ಮುಖವಾಗಿರ್ತಕ್ಕಂಥ ಎಲ್ಲ ಎಲೆಮರೆಯ ಕಾಯಾಗಿರ್ತಕ್ಕಂಥ ಒಂದು ಕಲಾ ಪ್ರತಿಭೆಗಳನ್ನು ನಾವು ಮುಖ್ಯವಾಹಿನಿಗೆ ತರುವಂಥದ್ದು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆರೋಗ್ಯ, ಅನ್ನ ಮತ್ತು ಕ್ರೀಡೆ ಹಾಗೂ ಕಲ್ಚರಲ್ ಅಂದರೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒತ್ತನ್ನು ಕೊಟ್ಟು, ಇದರ ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದ ನಮ್ಮ ಒಂದು ಕಾರ್ಯಕ್ರಮಗಳಲ್ಲಿ ಹೇಳೋದಾದರೆ ಅನುಬಂಧ ಅಂದಾಗ ಎಲ್ಲರನ್ನೂ ನಾವು ಪ್ರೀತಿಯಿಂದ ಕಾಣುವಂಥದ್ದೇ ಅನುಬಂಧ ಫೌಂಡೇಶನ್. ನಾವು ಎಲ್ಲರೂ ಒಟ್ಟಾಗಿ ಹೋಗೋದೇ ಅನುಬಂಧ ಫೌಂಡೇಶನ್ನ ಪ್ರಮುಖ ಧ್ಯೇಯ ಆಗಿದೆ. ಅನುಬಂಧ ಫೌಂಡೇಶನಲ್ಲಿ ಎಲ್ಲ ಕಾರ್ಯಕ್ರಮಗಳು ಬರ್ತಾ ಇದ್ದಾರೆ. ಹಲವಾರು ಕಿರಿಯ ನಟರು, ಹಿರಿಯ ನಟರು ಹಾಗೂ ಸೆಲೆಬ್ರಿಟಿಗಳು. ಬೆಳಗ್ಗೆಯಿಂದ ಇವತ್ತೊಂದು ಹಬ್ಬದ ವಾತಾವರಣ ನಾವು ಮಾಡ್ತಾ ಇದ್ದೀವಿ. ಹಬ್ಬದ ವಾತಾವರಣವನ್ನು ಕಲ್ಪಿಸಿದ್ದೀವಿ. ಕಾರಣ ಯಾಕೆಂದರೆ ಇದು ನನ್ನ ಒಂದು ಕಾರ್ಯಕ್ರಮ ಅಲ್ಲ, ಇದು ಎಲ್ಲರ ಕಾರ್ಯಕ್ರಮ. ಈ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಾನಾ ಮೂಲಗಳಿಂದ ಬಂದಿದ್ದಾರೆ. ಕರ್ನಾಟಕದ ಹಲವಾರು ಕಲೆಗಳಿಂದ ಬಂದಿದ್ದಾರೆ. ಆ ಕಲಾವಿದರು ಬಂದು ಅವರ ಒಂದು ಪ್ರತಿಭೆಯನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ ವೇದಿಕೆಯಲ್ಲಿ. ಅವ್ರಿಗೆ ವೇದಿಕೆಯನ್ನು ಕೊಡೋದೇ ನನ್ನ ನನ್ನ ಮನಸ್ಸಿನ ಹಾಗೂ ನನ್ನ ಏಕೈಕ ಧ್ಯೇಯ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. All the best for all the young and budding artist. ಅದಕ್ಕೆ ನಾನು ಅವ್ರನ್ನ ಉತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಇದಕ್ಕೆಲ್ಲ ಮೂಲ ಮೂಲ ಕಾರಣ ಅಂದರೆ ಮಾಧ್ಯಮ ಮಿತ್ರರು. ನನಗೆ ಮಾಧ್ಯಮದ ಮಿತ್ರರು ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾ ಆಗ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ. ಇದ್ರ ಜೊತೆಗೆ ಈ ದಿನ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ಬಂದಿದ್ದಾರೆ. ಹೇಳಬೇಕಂದ್ರೆ B B M P commissioner ಅವರು, ಜಲಮಂಡಲಿಯ ಒಂದು ಬ ಸ್ಟೇಟ್ನ ಪಿ ಆರ್ ಒ ಆಗಿರ್ತಕ್ಕಂಥ ಶಂಕರ್ ಅವರು ಬಂದಿದ್ದರು. ಸೆಲೆಬ್ರಿಟಿ ಡಾಗ್ ಸ್ಪೆಷಲಿಸ್ಟ್ ಸತೀಶ್ ಕಡಬನ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಕೋಟಿ ರೂಪಾಯಿಗಳಷ್ಟು ಇನ್ವೆಸ್ಟ್ ಮಾಡಿ ನಾಯಿಗಳನ್ನು ಸಾಕಿರ್ತಕ್ಕಂಥ ಒಬ್ಬ ಸೆಲೆಬ್ರಿಟಿ ಡಾಗ್ ಅವ್ರು ಇವ್ರು ಬಂದಿದ್ದರು. ಜೊತೆಗೆ ಮೀಡಿಯಾದಲ್ಲಿರ್ತಕ್ಕಂಥವರು ನಮ್ಮ ಚಿತ್ತಾರ ಶಿವಕುಮಾರ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಚಿತ್ತಾರ ಕಲಾವಿದರಿಗೆ ಗೊತ್ತಿರ್ತದೆ. ಆ ಶ ಅದರ ಮೀಡಿಯಾ ಗ್ರೂಪ್ನ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರು ಬಂದಿದ್ದರು. ಹಲವಾರು ಕಾರಣಗಳಿಂದ ಅವರು ಸ್ವಲ್ಪ ಬೇಗ ಹೊರಟದ್ದಾಯಿತು. ಮಾ ಮಾರ್ನಿಂಗ್ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಹೋಗಿದ್ದಾರೆ. ಈವ್ನಿಂಗಲ್ಲಿ ಉದಯೋನ್ಮುಖ ನಟಿ ನಮ್ಮ ಅಂಕಿತಾ ಜಯರಾಮ್ ಅವರು ಸಹ ನನ್ನೊಟ್ಟಿಗೆ ಇದ್ದಾರೆ. ಅವರು ಸಹ ಅವರ ಅನಿಸಿಕೆಗಳನ್ನು ಹೇಳ್ತಾರೆ. ಹಾಗೂ ಅಂಥ ಒಂದು ಪ್ರತಿಭೆ, ಬಾಲ ಪ್ರತಿಭೆಯಾಗಿ ಕನ್ನಡ ಚಿತ್ರೋದ್ಯಮಕ್ಕೆ ಬಂದಂಥ ಪ್ರತಿಭೆ ಈಗ ಉದಯೋನ್ಮುಖ ನಟಿಯಾಗಿ ಅವರು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ನಮ್ಮ ವೇದಿಕೆ ಮುಖಾಂತರ ಅಭಿನಂದನೆ ಹೇಳ್ತೀವಿ. ಇನ್ನೂ ಹೆಚ್ಚಾಗಿ ಅವರ ಕಾರ್ಯಕ್ರಮಗಳಾಗಲಿ, ನಮ್ಮ ಕಾರ್ಯಕ್ರಮಗಳು ಬನ್ನಿ, ಹಾಗೆ ಎಲ್ಲವನ್ನ ನಾವು ಅನುಬಂಧದಿಂದ ಹೋಗೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ತೆ.
ಎಲ್ರಿಗೂ ನಮಸ್ಕಾರ, ನಾನು ಅಂಕಿತಾ ಜಯರಾಮ್. ಸೊ ಇವತ್ತು ಅನುಬಂಧ ಫೌಂಡೇಶನ್ ಅವರು ಆರ್ಗನೈಸ್ ಮಾಡಿರುವಂತಹ ಈ ಒಂದು ಇವೆಂಟ್ಗೆ ಬಂದು ತುಂಬ ಖುಷಿ ಆಯಿತು. ದೇವರಾಜ್ ಸರ್ ಅವರು ಆರ್ಗನೈಸ್ ಮಾಡಿದ್ದಾರೆ. ಅವರು ಎಷ್ಟು ಒಂದು ಎಷ್ಟೋ ವರ್ಷದಿಂದ ಈ ರೀತಿ ಇವೆಂಟ್ಸ್ಗಳನ್ನ ಮಾಡ್ತಾನೇ ಇದ್ದಾರೆ. ತುಂಬ ಖುಷಿ ಇದೆ, ಯಾಕಂದರೆ ಎಲ್ಲರಲ್ಲಿರುವಂತಹ ಪ್ರತಿಭೆಗಳನ್ನ, ಒಬ್ರೊಬ್ರಲ್ಲಿರುವಂತಹ ಕಲೆಗಳನ್ನ ಗುರುತಿಸಿ ಅವ್ರಿಗೊಂದು ಒಳ್ಳೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದಿರೋ ಎಷ್ಟೋ ಜನ ಮಕ್ಕಳು, ದೊಡ್ಡೋರು, ಅವರಲ್ಲಿರುವಂತಹ ಡ್ಯಾನ್ಸ್ ಆಗಿರ್ಬೋದು, ಮಾಡ್ಲಿಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ಶೋಕೇಸ್ ಮಾಡ್ತಾರೆ. ಇದ್ರ ಮುಖಾಂತರ ಅವ್ರಿಗೆ ಇನ್ನಿತರ ಬೇರೆ ಕಡೆ ಅವಕಾಶಗಳು ಕೂಡ ಸಿಗುತ್ತೆ. ಆ ರೀತಿ ಒಂದು ಕೆಲಸನ ದೇವರಾಜ್ ಸರ್ ಮಾಡ್ತಾ ಇದ್ದಾರೆ. ಅವರ ಪ್ರತಿಯೊಂದು ಈವೆಂಟ್ಸ್ಗೆ ಬರ್ತೀನಿ, ಮುಂದೆ ಕೂಡ ಇನ್ನೂ ಹೆಚ್ಚಾಗಿ ಈವೆಂಟ್ಸ್ಗಳು ಮಾಡೋ ಹಾಗಾಗಲಿ, ಪ್ರತಿಯೊಂದಕ್ಕೂ ಮಿಸ್ ಮಾಡದೆ ಬರ್ತೀವಿ. All the best and congratulation sir, and thank you for recognising everyone. ಈ ರೀ ಈ ರೀತಿ ಒಂದು ಕಾರ್ಯಕ್ರಮಗಳಿಗೆ ಬರೋದಕ್ಕೆ ನಮಗೂ ಕೂಡ ಇನ್ವೈಟ್ ಮಾಡಿರೋದಕ್ಕೆ thank you so much.
ಅನುಬಂಧ ಫೌಂಡೇಶನ್ ಒಂದು ಆ, ಆ, ಒಂದು ಉತ್ಸವ ಕಾರ್ಯಕ್ರಮ.
ಉತ್ಸವ ಕಾರ್ಯಕ್ರಮ.
ಆ್ಯಂಡ್ ಅನುಭವ ಫೌಂಡೇಶನ್ ಅವರು ಮಕ್ಕಳಿಗಾಗಿರಲಿ ಅಥವಾ ವುಮೆನ್ ಆಂಟ್ರಪ್ರಿನರ್ಸ್ಗಾಗಿರಲಿ ಅಥವಾ ಒಂದು ಸೋಷಿಯಲ್ ನೀಡಿ ಪೀಪಲ್ಗಾಗಿರಲಿ ಅವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಎಲ್ಲ ಕರೆದಿದ್ದಕ್ಕೆ ಡಾಕ್ಟರ್ ದೇವರಾಜ್ ಅವರಿಗೆ, Doctor Devaraj is is a doctor by himself, is a child psychologist. So child psychology ಬಗ್ಗೆ ಅವ್ರಿಗೆ ಏನೋ ಆಸಕ್ತಿ ಇದೆ. ಅದನ್ನು ಬಿಟ್ಟು, ಡಾಕ್ಟರ್ ಅನ್ನೋ ಕೆಲಸನ ಬಿಟ್ಟು ಒಂದು ಎಲ್ರಿಗೂ ಪ್ರೋತ್ಸಾಹ, ಮಕ್ಕಳಿಗಾಗಿರಲಿ ಅಥವಾ ಏನೋ ವುಮೆನ್ ಆಂಟರ್ಪ್ರಿನರ್ಸ್ಗಾಗಲಿ ಪ್ರೋತ್ಸಾಹ ಮಾಡಬೇಕು ಅಂತ ಏನೋ ಮುನ್ ಮುಂದೆ ನುಗ್ಗಿದ್ದಾರೆ. ನೀವೆಲ್ಲರೂ ಅವರಿಗೆ ಸಹ ಸಹಾಯ ಮಾಡಬೇಕು. ಆ್ಯಂಡ್ ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ ತುಂಬ thanks Doctor Devaraj. I feel more motivated to do much more things in future. I am also motivated to you know support women entrepreneurs. So Doctor Devaraj ಅವರಿಂದ ನನಗೆ ತುಂಬ ಮೋಟಿವೇಶನ್ ಆಗಿದೆ. Thank you so.